AI video ಮಾಡಿಟ್ಟಂತಹ Zameer ಇಡೀ ರಾಜ್ಯವನ್ನೇ ಕಲಕಿದ್ದನ್ನು ನೋಡಿದಾಗ ಈ ಸುಳ್ಳು ಸುದ್ದಿಗೊಂದು ಬ್ರೇಕ್ ಹಾಕಬೇಕು. ಮಾಂಸನ ಹರಿದು ತಿನ್ನುವಂತ ಜೀವಗಳಿದಾರಲ್ಲ, ಇವರಿಗೆ ಸರಿಯಾಗಿ ಇಡಬೇಕು. ಧರ್ಮಸ್ಥಳದ ವಿಚಾರದಲ್ಲಿ ಅಪಪ್ರಚಾರ ಆಯ್ತು ಅಂತೀವಿ. ನೂರಾರು ಯೂಟ್ಯೂಬರ್ಗಳು ಬಾಯಿಗೆ ಬಂದಾಗ ಮಾತಾಡಿದ್ರು. ಇದನ್ನ ಮಾಡಿದ್ರೆ ಬಹುಶಃ ಎಲ್ಲ ಸುಳ್ಳು ಸುದ್ದಿಗಳಿಗೆ ತೆರೆ ಬೀಳಬಹುದು. ಇದು ಬೇಕಿತ್ತು ನೋಡಿ, ಇದು ಬೇಕಿತ್ತು. ನಾನು ಬಹಳ ದಿನಗಳಿಂದ ನಿಮ್ಗೆ ಹೇಳ್ತಾ ಇದ್ದೆ, ಧರ್ಮಸ್ಥಳದ ವಿಚಾರದಲ್ಲಿ ಸೀಳು ನಾಯಿಗಳ ತರ ಜೀವಂತವಾಗಿರೋರ್ನೇ ಹರಿದು ಬಗೆದು ತಿಂತಾ ಇರುವಂತಹ ಯೂಟ್ಯೂಬರ್ಗಳಿದ್ದಾರೆ ಅಂತ ಹೇಳಿದ್ದೆ ನಾನು. ಈ ಯೂಟ್ಯೂಬರ್ಗಳಿಗೆ ಲಿಮಿಟೇ ಇಲ್ಲ. ಎಲ್ಲಾದ್ರೂ ಹಸಿ ಹಸಿ ರಕ್ತ ಮಾಂಸ ಕಂಡ್ರೆ ಅದನ್ನ ಕಿತ್ತು ತಿನ್ನೋದೇ ಕೆಲಸ. ಬದುಕಿರೋರನ್ನು ಕೂಡ ಬಗದು ಬಗದು ತಿಂತಾರೆ. ಅವರು ಜೀವ ನರಳಿ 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 ಸಾಯ್ಬೇಕು. ಆ ರೀತಿಯ ಯೂಟ್ಯೂಬರ್ಗಳ ಸಂತೆ ಇದೆ ಅಂತ ಹೇಳಿದ್ದೆ. ಪರ್ಟಿಕ್ಯುಲರ್ ಆಗಿ ಯಾರಿಗೂ ಹೇಳೋದಕ್ಕೆ ಹೋಗೋದಿಲ್ಲ, ನಮ್ದು ಕೂಡ ಒಂದು ಯೂಟ್ಯೂಬೇ. ಆದ್ರೆ ಈ ರೀತಿ ಜೀವಂತವಾಗಿ ರಕ್ತ ಮಾಂಸನ ಹರಿದು ತಿನ್ನುವಂತ ಜೀವಗಳಿದಾರಲ್ಲ, ಇವರಿಗೆ ಸರಿಯಾಗಿ ಇಡಬೇಕು. ಹೆಂಗಿಡಬೇಕು? ಸರ್ಕಾರ ಏನ್ ಮಾಡ್ಬೇಕಾಗಾದ್ರೆ? ಧರ್ಮಸ್ಥಳದ ವಿಚಾರದಲ್ಲಿ ಅಪಪ್ರಚಾರ ಆಯ್ತು ಅಂತೀವಿ. ನೂರಾರು ಯೂಟ್ಯೂಬರ್ಗಳು ಬಾಯಿಗೆ ಬಂದಾಗ ಮಾತಾಡಿದ್ರು. 9 ಲಕ್ಷ, 10 ಲಕ್ಷ, 20 ಲಕ್ಷ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಂತಾರೆ. ಅಷ್ಟು ಜನರಿಗೆ ಮಿಸ್ಲೀಡ್ ಮಾಡುವಂತ, ಮಿಸ್ಗೈಡ್ ಮಾಡುವಂತ ಕೆಲಸವನ್ನು ಮಾಡಿದ್ರು. ಆಮೇಲೆ ನಮ್ಗೆ ನಂಬಲರ್ಹ ಮೂಲಗಳಿಂದ ಬಂದಂತ ಮಾಹಿತಿ, ಆಂತರಿಕ ಮಾಹಿತಿ ಅಂತೆಲ್ಲ ಹೇಳಿ ಅದನ್ನ ಸಮರ್ಥನೆ ಮಾಡ್ಕೊಂಡ್ರು, ಕಿತ್ತಾಡ್ಕೊಂಡ್ರು. ಇದನ್ನೇ ಮಾಡ್ಕೊಂಡು ಹೊಟ್ಟೆ ಹೊರ್ಕೊಂಡು ಜೀವನ ಮಾಡ್ತಿರಲ್ಲ, ನಿಮಗೆಲ್ಲ ನಾಚಿಕೆ ಆಗಲ್ವಾ ಅಂತ ಬೈದ್ವಿ. ಸರ್ಕಾರ ಒಂದು ನಿಯಮವನ್ನು ಮಾಡಲೇಬೇಕು. ಈಗ ಜರ್ನಲಿಸ್ಟ್ಗಳು ಹೋಗಿ ಕೇಳ್ಕೊಂಡಿದ್ದಾರೆ, ಸುಳ್ಳು ಸುದ್ದಿಯನ್ನ ತಡೆಯೋದಕ್ಕೆ ಈ ಯೂಟ್ಯೂಬ್ಗಳ ಮೇಲೆ ಒಂದು ಏನಾದ್ರೂ ಒಂದಷ್ಟು ಏನು ನೀತಿ ನಿಯಮಗಳನ್ನ ತಗೊಂಡು ಬನ್ನಿ ಅಂತ. ಸರ್ಕಾರ ಏನು ಮಾಡಬಹುದು ಗೊತ್ತಿಲ್ಲ, ಆದ್ರೆ ಏನು ಮಾಡಬೇಕು ಅನ್ನೋದಕ್ಕೆ ನಾನು ಒಂದು ವಿಚಾರ ನಿಮ್ಮ ಮುಂದೆ ಇಡ್ತೀನಿ. ಇದನ್ನ ಮಾಡಿದ್ರೆ ಬಹುಶಃ ಎಲ್ಲ ಸುಳ್ಳು ಸುದ್ದಿಗಳಿಗೆ ತೆರೆ ಬೀಳಬಹುದು. ಹಾಗಂತ ಇವನೇನ್ ಬಹಳ ಹೇಳ್ತಾ ಇದ್ದಾನೆ, ಇವನೇನ್ ಅನುಭವಿಸಿದಾನೆ ಅಂತ ಹೇಳಿದ್ರೆ, ಇದೇ ಸುಳ್ಳು ಸುದ್ದಿ ಅನ್ನುವಂಥ ಕಾರಣಕ್ಕೆ ನಾವು ಕೂಡ ನಿಜವಾದ ಸುದ್ದಿಯನ್ನ ಪಬ್ಲಿಷ್ ಮಾಡಿದ್ರು ಕೂಡ ಪೊಲೀಸ್ ಠಾಣೆಗಳಿಗೆ ಅಲ್ದಿದ್ದೀವಿ. ನಾವು ಕೂಡ ಹೋಗಿ ಪೊಲೀಸ್ ಸ್ಟೇಷನ್ ದಿನಗಟ್ಟಲೆ FSLಗೆ ನಮ್ಮ ವಾಯ್ಸ್ ಅನ್ನು ಕೊಟ್ಟು ಪರದಾಡಿದ್ದೀವಿ. ಇದೇ ಸರ್ಕಾರಗಳು ನಮ್ಮ ಮೇಲೆ ಸುಮೋಟೋ ಕೇಸನ್ನ ದಾಖಲಿಸಿ ನಮ್ಮನ್ನು ಪೊಲೀಸ್ ಠಾಣೆ ಅಲಿಯುವಾಗ ಮಾಡಿದಾವೆ. ನನ್ನನ್ನೇ ಹೇಳ್ತಾ ಇರೋದು ನಾನು. ಹಾಗಾಗಿ ಅನುಭವ ಇದೆ, ಅದಕ್ಕೆ ಹೇಳ್ತಾ ಇರೋದು ಸುಳ್ಳು ಸುದ್ದಿ ಬರಬಾರ್ದು ಅಂತಂದ್ರೆ. ಸೊ ಏನ್ ಮಾಡ್ಬೇಕು ಸರ್ಕಾರ ಅಂದ್ರೆ, ಯಾವ್ದಾದ್ರೂ ಒಂದು ಸುದ್ದಿಯನ್ನ ಪ್ರಕಟಿಸುವ ಮೊದಲು, ಈಗ ಉದಾಹರಣೆಗೆ ಧರ್ಮಸ್ಥಳದ ವಿಚಾರದಲ್ಲೇ ಯಾರೋ ಒಬ್ಬ ವ್ಯಕ್ತಿ ಮಾತಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ, ಆ ಸುದ್ದಿಯನ್ನ ಮಾತಾಡೋಕ್ಕೂ ಮೊದಲು ಸುದ್ದಿಯನ್ನ ವಿಡಿಯೋ ರೂಪದಲ್ಲೋ ಇಲ್ಲ ಅಂತ ಹೇಳಿದ್ರೆ ಅದರ ಏನು ಎಡಿಟೆಡ್ ಆಗಿರುವಂತ ಒಂದಷ್ಟು ಚಿತ್ರಗಳನ್ನ ಪ್ರದರ್ಶನ ಮಾಡ್ತಾನೆ, ಆದ್ರೆ ಹಿಂದಿಂದ ಧ್ವನಿ ಬರ್ತಾ ಇರುತ್ತೆ, ಅಥವಾ ಈ ರೀತಿ ನನ್ನ ರೀತಿ ಎದುರುಗಡೆ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಮಾತಾಡೋ ಮೊದಲು ಆ ಸುದ್ದಿಗೆ ಬೇಕಾದಂತ ದಾಖಲೆಗಳನ್ನ ಮೊದಲು 1 ನಿಮಿಷ ಅಥವಾ 2 ನಿಮಿಷ ಫಸ್ಟ್ ಆ ದಾಖಲೆಗಳನ್ನ ತೋರಿಸ್ಬೇಕು. ಖಚಿತವಾದಂತಹ ದಾಖಲೆಗಳನ್ನ ತೋರಿಸ್ಬೇಕು. ನೋಡಿ, ನಾನಿವಾಗ ಮಾತಾಡ್ತಾ ಇರುವಂತಹ ಸುದ್ದಿ ಒಂದು ಅಪರಾಧದ ಸುದ್ದಿ, ಒಂದು ಕ್ರೈಮ್ ನ್ಯೂಸ್, ಅಥವಾ ಇದು ಸಮಾಜದ ಮೇಲೆ ಪರಿಣಾಮ ಬೀರುವಂತಹ ಒಂದು ದೊಡ್ಡ ದಂಧೆ, ಒಂದು ಸ್ಕ್ಯಾಮ್, ಒಂದು ದೊಡ್ಡ ಹಗರಣ, ಒಂದು ದೊಡ್ಡ ಏನು ಸ್ಕ್ಯಾಂಡಲ್. ಅದಕ್ಕಾಗಿ ನಾನು ನಿಮಗೆ ಮೊದಲೇ ದಾಖಲೆಯನ್ನ ತೋರಿಸ್ತಾ ಇದ್ದೀನಿ. ಇದು ಈ ವ್ಯಕ್ತಿ, ಈ ವ್ಯಕ್ತಿಯ ದಾಖಲೆ ಇದು, ಅಥವಾ ನಾವು ಮಾಡ್ತಾ ಇರುವಂತಹ ಸುದ್ದಿಗೆ ದೃಢೀಕರಣ ಇದು. ಸೊ ಅದಕ್ಕೆ ದಾಖಲೆಗಳು, ಸಂಬಂಧಪಟ್ಟಂತಹ ದಾಖಲೆಗಳು. ಈಗ ಧರ್ಮಸ್ಥಳದಲ್ಲಿ ಒಬ್ಬ ಏನು ಆಟೋ ಡ್ರೈವರ್ಗಳು ಅಲ್ಲಿ ಯಾರನ್ನೋ ಅಂದ್ರೆ ಹೆಣ್ಣು ಮಕ್ಕಳು ಹೋದ್ರೆ ಅವರನ್ನ ಬಿಡೋದಿಲ್ಲ, ಲಾಡ್ಜ್ಗಳ ಒಳಗೆ ಹೋದ್ರೆ ಅಲ್ಲಿ ನಿಜವಾಗ್ಲೂ ಒಂದಷ್ಟು ಏನು ಲಾಡ್ಜ್ಗಳ ಒಳಗೆ ಹೋದವರು ಜೀವಂತವಾಗಿ ಹೊರಗೆ ಬರೋದಿಲ್ಲ ಅನ್ನುವಂಥ ಸುದ್ದಿಗಳು ಇದಾವೆ. ಯಾರೋ ಒಬ್ಬ ಪಬ್ಲಿಷ್ ಮಾಡ್ತಾನೆ, ಅವನಿಗೆ ಧರ್ಮಸ್ಥಳದ ಸ್ಥಳೀಯರು ಹೋಗಿ ಆಕ್ರೋಶದಿಂದ ಅವನ ಮೇಲೆ ದಾಳಿ ಮಾಡ್ತಾರೆ, ಇದರಿಂದ ಅವರು ಹಾಸ್ಪಿಟಲ್ ಸೇರುವಾಗತ್ತೆ. ಇದನ್ನೇ ಉದಾಹರಣೆಗೆ ಇಟ್ಕೊಳ್ಳಿ. ಧರ್ಮಸ್ಥಳದಲ್ಲಿ ಹೀಗಾಗುತ್ತೆ ಅನ್ನೋದನ್ನ ಹೇಳೋಕೆ ಹೊರಡುವ ಮೊದಲು ಅವನು ಧರ್ಮಸ್ಥಳದಲ್ಲಿ ಈ ರೀತಿ ಆಗಿದ್ದಕ್ಕೆ ಪೊಲೀಸ್ ದಾಖಲೆಗಳೇನಿದೆ ಅದನ್ನ ದೃಢೀಕರಿಸುವಂತ ಪೊಲೀಸರ ಒಂದು ಬೈಟ್, ಅವರು ಮಾತಾಡಿರುವಂತ ಒಂದು ತುಣುಕು, ಅದನ್ನ ಪ್ರದರ್ಶನ ಮಾಡಬೇಕು. ಅಧಿಕೃತವಾಗಿ ಅದು ಸುದ್ದಿ ಪೊಲೀಸರೇ ಕೊಟ್ಟಿರುವಂತದ್ದು, ಪೊಲೀಸ್ ದಾಖಲೆಗಳಲ್ಲೇ ಇರುವಂತದ್ದು ಅನ್ನೋದನ್ನ ಅವನು ಮೊದಲು 1 ನಿಮಿಷ 2 ನಿಮಿಷ ಅದರ ತೀವ್ರತೆ ಎಷ್ಟಿದೆಯೋ ಅದನ್ನ ಪ್ರದರ್ಶನ ಮಾಡಿ ಆಮೇಲೆ ಆ ಸುದ್ದಿಯನ್ನು ವಿವರಿಸ್ತಾ ಬರಬೇಕು. ಇಲ್ಲಾಂದ್ರೆ ಅದಕ್ಕೆ ಸಂಬಂಧಪಟ್ಟ ವ್ಯಕ್ತಿಯ ಇಂಟರ್ವ್ಯೂ ಮಾಡಿರ್ತಾರಲ್ಲ, ಅವರ ಇಂಟರ್ವ್ಯೂವನ್ನ ಏನು ಪಬ್ಲಿಷ್ ಮಾಡಬೇಕು, ಅಪ್ಲೋಡ್ ಮಾಡಬೇಕು. ಯಾವುದೇ ಆಗಿರಲಿ, ಯಾವುದೇ ಸುದ್ದಿ ವಿಷಯ ವಿಶ್ಲೇಷಣೆಯಲ್ಲಿ ಅಪರಾಧದ ವಿಚಾರ ಇದೆ ಅಂದ್ರೆ, ಸಮಾಜವನ್ನ ತೀವ್ರವಾಗಿ ಪ್ರಭಾವಿಸುವಂತ, ಸಮಾಜಕ್ಕೊಂದು ಅವೇರ್ನೆಸ್ ಅನ್ನ ಕೊಡುವಂತ ಒಂದು ಸುದ್ದಿ ಇದೆ ಅಂದ್ರೆ ಅದರ ಕುರಿತಾದಂತ ದಾಖಲೆಗಳನ್ನ ಮೊದಲು 1 ನಿಮಿಷ ಅಥವಾ 2 ನಿಮಿಷ ಎಷ್ಟು ಬೇಕೋ ಅಷ್ಟು ಪ್ರದರ್ಶನ ಮಾಡಿ ಅಧಿಕೃತವಾಗಿ ಇದು ನಿಜವಾಗ್ಲೂ ಹೀಗೆ ಆಗಿದೆ, ಇದನ್ನ ಅಧಿಕೃತವಾಗಿ ಆ ಇಲಾಖೆಯ ಸಚಿವರು ಇಲ್ಲ ಗೃಹ ಸಚಿವರು ಇಲ್ಲ ಅಂತ ಹೇಳಿದ್ರೆ ಏನೋ ಒಂದು ಅಕ್ರಮ ಆಗಿದೆ ಅಂದ್ರೆ ಸಂಬಂಧಪಟ್ಟಂತಹ ವ್ಯಕ್ತಿ ಹೇಳಿದ್ದಾರೆ, ಅಫಿಷಿಯಲ್ ಹೇಳಿದ್ದಾರೆ ಅನ್ನುವಂಥ ವಿಚಾರವನ್ನ ಇಟ್ಟು ಆಮೇಲೆ ಅದರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ಬೇಕು. ಅಂದ್ರೆ ಜನರಿಗೆ ಅದು ನಂಬಿಕೆ ಬರಬೇಕು, ನಂಬಲರ್ಹ ಅನ್ನಿಸ್ಬೇಕು, ಯಾವುದೇ ಅದಕ್ಕೆ ಕಾನೂನಿನ ಅಡೆತಡೆಗಳು ಬರಬಾರದು. ಸೊ ಸತ್ಯವಾದ ಸುದ್ದಿ ಬರಬೇಕು, ಸುಳ್ಳು ಸುದ್ದಿ ಬರಬಾರದು ಅಂದ್ರೆ ಇದನ್ನ ಮಾಡಬೇಕು. ಪ್ರತಿ ಬಾರಿ ಸದನದಲ್ಲಿ, ವಿಧಾನಸಭಾ ಅಧಿವೇಶನದಲ್ಲಿ ನಾವು ಸುಳ್ಳು ಸುದ್ದಿ ವಿರುದ್ಧ ಒಂದು ಕಾನೂನು ತರಬೇಕು ಅಂತ ಇದೀವಿ ಅಂತ ಈಗಾಗಲೇ 3 ಅಧಿವೇಶನದಿಂದ ಹೇಳ್ಕೊಂಡ್ ಬರ್ತಾ ಇದ್ದಾರೆ. ಅದಕ್ಕೊಂದು ಸಮಿತಿ ರಚನೆ ಮಾಡಿದೀವಿ, ಅವ್ರು ವರದಿ ಕೊಡಬೇಕು.
ಇದು ವರ್ಷ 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 ಕಳೆದು ಹೋಗ್ತಾನೆ ಇದೆ. ಕಳೆದ ಅಧಿವೇಶನದಲ್ಲೇನೆ r ashok ಅವ್ರು ಪ್ರಶ್ನೆ ಮಾಡಿದ್ರು, ಯಾವಾಗ ಯಾವಾಗ ತರಬೇಕು ಅಂತ ಇದ್ದೀರಾ, ಏನಿದೆಲ್ಲ ಪ್ರಕರಣಗಳು ಆಗೋಗಿ ಒಂದಷ್ಟು ಜನರಿಗೆ ಸಮಸ್ಯೆ ಆಗಿ ಸಾವಿರಾರು ಜನರ ಲಕ್ಷಾಂತರ ಜನರ ಭಾವನೆಗಳಿಗೆ ಧಕ್ಕೆ ಆದ ಮೇಲ್ ತರಬೇಕು ಅಂತ ಇದ್ದೀರಾ ಅಥವಾ ಈಗಲೇ ತರಬೇಕು ಅಂತ ಇದ್ದೀರಾ? ಸೊ ಕೂಡಲೇ ತಗೊಂಡ್ ಬನ್ನಿ ಅಂತ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಬಹುಶಃ ಇದು ನಾನು ಹೇಳ್ತಾ ಇರುವಂತ ವಿಚಾರ. ಯಾವುದೇ ಒಂದು YouTube ಅಥವಾ ಯಾವುದೇ ಒಂದು ಡಿಜಿಟಲ್ ಮೀಡಿಯಾ ಸುದ್ದಿಯನ್ನ ಪ್ರದರ್ಶನ ಮಾಡೋ ಮೊದಲು ಅಥವಾ ಯಾವುದೇ ಚಾನೆಲ್ ಕೂಡ ಆಗಿರ್ಲಿ, ಮೊದಲು ಆ ಸುದ್ದಿಗೆ ಸಂಬಂಧಪಟ್ಟಂತ ಅಧಿಕೃತ ದಾಖಲೆಯನ್ನ, ಅದು ಸತ್ಯ ಅನ್ನುವಂಥ ದಾಖಲೆಯನ್ನ ತೆಗೆದಿಟ್ಟು ಆಮೇಲೆ ಪ್ರದರ್ಶನ ಮಾಡಬೇಕು. ಜೊತೆಗೆ ಆ ದಾಖಲೆ ಸುಳ್ಳು ಅಂತ ಆದ್ರೆ, ನಾನು ಹೇಳ್ತಾ ಇರುವಂತ ಸುದ್ದಿ ಸುಳ್ಳು ಅಂತ ಆದ್ರೆ ಅದನ್ನ ಯಾವಾಗ ಬೇಕಾದ್ರೂ ಪರಿಶೀಲನೆ ಮಾಡಿ ಕ್ರಮ ತಗೋಬಹುದು ಅನ್ನುವಂತ ಒಂದು ಅಶ್ಯೂರೆನ್ಸ್ ಅನ್ನ ಮೊದಲೇ ಅವರು ಮಾತಾಡಬೇಕು, ಹೇಳಬೇಕು. ಅದು 10 ಸೆಕೆಂಡೋ 5 ಸೆಕೆಂಡೋ ಒಂದು ಡಿಸ್ಕ್ಲೈಮರ್ ಹಾಕಿ, ಇಲ್ಲಿರುವಂತ ಸುದ್ದಿ ಯಾವುದೇ ರೀತಿಯ ಏನು ಸತ್ಯವಾದದ್ದಲ್ಲ, ನಾನು ಅದನ್ನ ಎಲ್ಲೂ ಪ್ರೂವ್ ಮಾಡೋದಕ್ಕೆ ಹೋಗೋದಿಲ್ಲ, ಅದನ್ನ ನಾನು ಯಾವುದೇ ಈಗ zameer ಮಾಡಿದಂಥದ್ದೇ ಸಿಂಪಲ್, ಎಲ್ಲರೂ ಆ ವಿಚಾರವನ್ನು ತಗೊಂಡ್ರು. ಏನು ಅಂದ್ರೆ, ಇಲ್ಲಿ ನಾನು ಯಾವುದೇ ಸಾಕ್ಷಿಗಳನ್ನ ಮಾತಾಡಿಸಿಲ್ಲ, ಇಲ್ಲಿ ನಾನು ಯಾವುದೇ ರೀತಿಯ ಏನು ಸಂತ್ರಸ್ತರನ್ನ ಮಾತಾಡಿಸಿಲ್ಲ, ನಾನು ಜನಸಾಮಾನ್ಯರ ಅಭಿಪ್ರಾಯವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಅಂತ ಒಂದು AI video ಮಾಡಿಟ್ಟಂತಹ zameer ಇಡೀ ರಾಜ್ಯವನ್ನೇ ಕಲಕಿದ್ದನ್ನು ನೋಡಿದಾಗ ಈ ಸುಳ್ಳು ಸುದ್ದಿಗೊಂದು ಬ್ರೇಕ್ ಹಾಕಬೇಕು. ಮೊದಲ 2 ನಿಮಿಷ ಅಥವಾ 1 ನಿಮಿಷ ಸುದ್ದಿಯ ಬಗ್ಗೆ ಅಧಿಕೃತವಾದಂತಹ ದಾಖಲೆಯನ್ನ ಪ್ರೆಸೆಂಟ್ ಮಾಡಬೇಕು. 5 ಸೆಕೆಂಡ್ 10 ಸೆಕೆಂಡ್ ಅಲ್ಲ, ತುಂಬಾ ಸಣ್ಣದಾಗಲ್ಲ, ದೊಡ್ಡದಾಗಿ ಫುಲ್ ಸ್ಕ್ರೀನ್ ಅದನ್ನ ಅಧಿಕೃತವಾದ ದಾಖಲೆ ಅಥವಾ ವ್ಯಕ್ತಿ ಮಾತಾಡಿರುವಂತ ಅಫಿಷಿಯಲ್, ಒಬ್ಬ ಪೊಲೀಸ್ ಆಫೀಸರ್ ಇರ್ಬೋದು, ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿ ಇರ್ಬೋದು, ಮಂತ್ರಿ ಇರ್ಬೋದು, ಅಂತ ವಿಚಾರವನ್ನ ಓಪನ್ ಆಗಿ ಮೊದಲು ಪ್ರದರ್ಶನ ಮಾಡಿ ಆಮೇಲೆ ಸುದ್ದಿಯನ್ನ ಹೇಳಬೇಕು. ಆಗ ಸುಳ್ಳು ಸುದ್ದಿ ಬರೋದಿಲ್ಲ. ಈ ರೀತಿ ಮಾಡಬಹುದು ಅಂತ ನನಗನ್ಸುತ್ತೆ. ಸೊ ನಿಮಗೇನ್ ಅನ್ಸುತ್ತೆ? ನಾವು ಒಂದು YouTube ಆಗಿ ಹೊಣೆಗಾರಿಕೆ ಇದ್ದವರಾಗಿ ಇದನ್ನ ಹೇಳ್ತಾ ಇದೀವಿ. ಸೊ ನಿಮಗೇನ್ ಅನ್ಸುತ್ತೆ? ನೀವು ಕೂಡ ಕಮೆಂಟ್ ಮಾಡಿ. ಇದು ಸುಳ್ಳು ಸುದ್ದಿಯನ್ನ ಇನ್ನು ಮುಂದೆ ಸ್ಟಾಪ್ ಮಾಡುವಂತ ಸರ್ಕಾರಕ್ಕೆ ತಲೆಗೆ ಹೋಗ್ಲಿ, ಸಮಸ್ಯೆಗಳಾಗದೇ ಇರಲಿ. ಸೊ ಏನೋ ಯೂಟ್ಯೂಬ್ಗಳಿಗೆಲ್ಲ ಒಂದು ಏನೋ ಅವರಿಗೆಲ್ರಿಗೂ ಕೂಡ ಒಂದು ರಿಜಿಸ್ಟರ್ ಮಾಡಿಸ್ತೀವಿ, ಎಲ್ರಿಗೂ ಕೂಡ ಮೊದಲು ಪರ್ಮಿಷನ್ ಬೇಕು, ಅದಕ್ಕೊಂದಷ್ಟು ಏನು ರಿಜಿಸ್ಟ್ರೇಷನ್ ಫೀಸು, ಇವೆಲ್ಲ ಸರ್ಕಾರ ಕಾಸು ಮಾಡ್ಕೊಳ್ಬಹುದು ಇದರಿಂದ. ಯಾಕೆಂದ್ರೆ ಗ್ಯಾರಂಟಿಗೆ ದುಡ್ಡು ಹೋಗಿದೆ 55,000 ಕೋಟಿ ಅಂತ ಹೇಳಿ ಎಲ್ಲೆಲ್ಲೆಲ್ಲ ಎಷ್ಟೆಷ್ಟೆಲ್ಲ ಒಂದಷ್ಟು ಏನು ಸೆಸ್ಗಳು ಹಾಕಿ ಎಲ್ಲಿ ಟ್ಯಾಕ್ಸ್ ಹಾಕ್ಬೋದು, ನೀರಿಗೆ ಹಾಲ್ಗೆ ಎಲ್ಲದಕ್ಕೂ ಹಾಕ್ತಾ ಇದ್ದಾರೆ. ಇದನ್ನು ಒಂದು ದಾರಿ ಮಾಡ್ಕೊಂಡ್ರು ಅಚ್ಚರಿ ಇಲ್ಲ. ಅದಾಗಬಾರ್ದು ಅಂದ್ರೆ ಈ ರೀತಿ ಆಗ್ಬೇಕು. ನಾನು ಇವಾಗಲೇ ಹೇಳಿದ್ದೀನಿ ಹೇಗೆ ಅಂತ. ಸೊ ಹಾಗಾಗ್ಲಿ, ಎಲ್ರಿಗೂ ಕೂಡ ಇದರಿಂದ ಸತ್ಯವಾದ ಸುದ್ದಿನೇ ಸಿಗ್ಲಿ ಅಂತ ಹೇಳುವಂತ ಪ್ರಯತ್ನವನ್ನ ಮಾಡ್ತಾ ಇದೀವಿ. ನಿಮಗೇನ್ ಅನ್ಸುತ್ತೆ? ಎಲ್ಲರ ಏನು ಅಭಿಪ್ರಾಯ ಬೇರೆ ಬೇರೆ ಇರುತ್ತೆ. ಸೊ ಇದು ನಮ್ಗನ್ಸಿದ್ದು, ನಿಮ್ಮ ಅಭಿಪ್ರಾಯ ಏನು ಅಂತ ನೀವು ಕೂಡ ಕಮೆಂಟ್ ಮಾಡ್ಬೋದು. ನೋಡ್ತಾ ಇರಿ ಈ ರೀತಿಯ ಮತ್ತಷ್ಟು ಸುದ್ದಿ ವಿಚಾರ ವಿಶ್ಲೇಷಣೆಗಳಿಗೆ oneindia Kannada.